ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬವನ್ನು
ಅವರು ರಾಮಾಚಾರಿ ಬರ್ಲಿಕ್ಕೆ ಹೇಳಿದ್ರು ನಮ್ಮ
ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಮತ್ತು ಸಂಘದ ಕಾರ್ಯಕರ್ತರು ಹಾಗೂ ಹಾಲೀಶ್ರವರು, ಇತರರು ಗಣ್ಯ ವ್ಯಕ್ತಿಗಳು ಸೇರಿ ಅದ್ಧೂರಿಯಾಗಿ ಆಚರಿಸಿದರು. ಸಾಧನ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮದಲ್ಲಿ ಈ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆದಿದ್ದು, ಉಚಿತವಾಗಿ ಹಣ್ಣು ಮತ್ತು ಹಾಲನ್ನು ನಿರಾಶ್ರಿತರಿಗೆ ವಿತರಣೆ ಮಾಡಲಾಯಿತು.
ಅವರೇ ಪಾಪ ಏನಾದ್ರು ಹೆಲ್ಪ್ ಮಾಡ್ತಾರೆ, ಪೆನ್ಷನ್ ಇರ್ತವೆ.
ಅವ್ರಿಗೆ ಹೆಲ್ಪ್ ಮಾಡೋದು ಬೇಡ, ಡಾಕ್ಟರ್ ಅಂದ್ರೆ ಇಲ್ಲಿರೋರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು. ಅದೇ ಒಂದು ದೊಡ್ಡ ಇದಾಯ್ತು. ಅದೇ ಅಂದ್ರೆ ನಾನು ಅಲ್ಲಿ ಇದ್ದು ಅವ್ರಿಗೆ ಸೇವೆ ಮಾಡ್ಕೊಂಡಿರ್ತೀನಿ. ಬರ್ರಿ.
ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಓಂ ಅಸತೋ ಮಾ
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ವಂದಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ, ಅದೇ ರೀತಿ ಮಹಿಳೆಯರೆಲ್ಲರೂ ಸಹ ಆಗಮಿಸಿದ್ದಾರೆ. ಧರ್ಮಸ್ಥಳದ ಸಂಘದಿಂದ ನಮ್ಮ ಮಹಿಳೆಯರಿಗೆ ಸಾಕಷ್ಟು ಅನುಕೂಲಗಳಾಗಿದೆ. ಆ ಅನುಕೂಲಗಳನ್ನ ಪಡ್ಕೊಂಡು ಜೊತೆಗೆ ಇವತ್ತು ಎಷ್ಟೋ ಕುಟುಂಬಗಳು ಒಂದು ಅಭಿವೃದ್ಧಿಯತ್ತ ಸಾಗ್ತಾ ಇದ್ದಾವೆ ಅಂದ್ರೆ ಇಂಥ ಸಂಘಗಳು ಬಂದ ಮೇಲೆ, ಅದರಲ್ಲೂ ಎಸ್ಪೆಷಲಿ ಧರ್ಮಸ್ಥಳದ ಸಂಘದಿಂದ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಇವತ್ತು ವಿದ್ಯೆಗಾಗಿರ್ಬೋದು, ಮನೆಗಳನ್ನ ನಾವು ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ನಾವು ಕೂಡ ಎಲ್ಲರೊಳಗೆ ಒಬ್ರು ಅನ್ನೋದನ್ನ ತೋರ್ಸ್ಕೊಟ್ಟಂತ ಏಕೈಕ ಸಂಘ ಯಾವ್ದಾದ್ರು ಇದ್ರೆ ಅದು ಧರ್ಮಸ್ಥಳದ ಸಂಘ ಅಂತ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ಅವರ ಸಹಕಾರ ಕೂಡ ನಿರಂತರವಾಗಿ ನಮ್ಮ ಸಾಧನಾ ಆಶ್ರಮದೊಟ್ಟಿಗಿದೆ. ಅವ್ರಿಗೂ ಕೂಡ ವಂದಿಸುತ್ತಾ, ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ಒಂದೆರಡು ನನ್ನ ಅನಿಸಿಕೆಗಳನ್ನ ನಾನು ಹಂಚ್ಕೊಳ್ತೀನಿ. ಇವತ್ತು ಒಂದು ಸಾಮಾಜಿಕ ಕೆಲಸ. ಇವತ್ತು ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಪರಮ ಪೂಜ್ಯರು ಎಷ್ಟೋ ಲಕ್ಷಾಂತರ ಜನಗಳಿಗೆ ಉದ್ಯೋಗವನ್ನ ಕೊಟ್ಟಂತ ಮಾರ್ಗದರ್ಶಕರು. ಜೊತೆಗೆ ನಾವು ಸಾಧನಾ ಆಶ್ರಮದ ಕಟ್ಟಡವನ್ನ ಆರಂಭ ಮಾಡುವಾಗ ಮೊದಲು ಅವರನ್ನ ಭೇಟಿಯಾಗಿ ಈ ರೀತಿ ಆರಂಭ ಮಾಡ್ತಾ ಇದ್ದೀವಿ ಗುರುಗಳೇ ಅಂತೇಳಿ ತಮ್ಮ ಕೈಲಾದ ಸಹಾಯ ಸಹಕಾರ ಎಷ್ಟಾದ್ರೂ ಬರಲಿ ಅದನ್ನ ಪ್ರಸಾದ ಅಂತೇಳಿ ಸ್ವೀಕಾರ ಮಾಡಿ ಆಶ್ರಮದ ಕಟ್ಟಡವನ್ನ ಆರಂಭ ಮಾಡ್ತೀವಿ ಅಂತೇಳಿ ಫಸ್ಟ್ ಪರಮ ಪೂಜ್ಯರನ್ನ ಭೇಟಿಯಾಗಿ ಆಶ್ರಮವನ್ನ ಕಟ್ಟಲಿಕ್ಕೆ ಆರಂಭ ಮಾಡಿದ್ವಿ. ತದನಂತರ ಆ ಕಟ್ಟಡ ಹೇಗೆ ಮುಗೀತು ಅಂತಾನೂ ಕೂಡ ಗೊತ್ತಾಗ್ಲಿಲ್ಲ. ಭಗವಂತ ಇದೇ ರೀತಿ ಸೇವೆಯನ್ನ ಮಾಡ್ಲಿಕ್ಕೆ ಇನ್ನೂ ಹೆಚ್ಚಿನ ಆರೋಗ್ಯ ಆಯಸ್ಸನ್ನ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಅವರಿಗೆ ಶುಭವನ್ನ ಹಾರೈಸೋಣ ಆಶ್ರಮದ ವತಿಯಿಂದ ಅಂತೇಳಿ ಹೇಳ್ತಾ, ಅದೇ ರೀತಿ.